ಸ್ನೇಹಿತರೆ, Gruhalakshmi amount ಬಂದ್ಬಿಟ್ಟು 2,000-2,000 ರೂಪಾಯಿ ಕುಟುಂಬ ಯಜಮಾನಿಗೆ ಹಾಕ್ತಾ ಇದ್ರು. 15ನೇ ಕಂತಿನ ತನಕ ಹಾಕಿದ್ರು. ಆದರೆ 16ನೇ ಕಂತಿನ ಹಣ ಜನವರಿ 14ನೇ ತಾರೀಕು ಬಂದ್ಬಿಟ್ಟು ಎಲ್ಲರ ಖಾತೆಗೂ ಕೂಡ ನಾವು ಹಾಕ್ಕೊಡ್ತೀವಿ ಅಂತ ಮಾತು ಕೊಟ್ಟಿತ್ತು. ಆದರೆ ಸರ್ಕಾರ ಬಂದ್ಬಿಟ್ಟು ಈಗ ಮತ್ತಷ್ಟು ಟೈಮ್ಗಳನ್ನ ಕೇಳ್ಕೊಂಡಿದೆ. ಇನ್ನು ಎಷ್ಟು ದಿನ ಕಾಲಾವಕಾಶಗಳನ್ನ ಕೇಳ್ತಾ ಇದೆ ಅಂತ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವೇನು Namma Infotech Kannada channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಸರ್ಕಾರದಿಂದ ಬರುವಂತಹ ಮಾಹಿತಿ ಮತ್ತು ಸರ್ಕಾರದ ಯೋಜನೆಗಳ ಬಗ್ಗೆ ತಕ್ಷಣ ನೀವು ಪಡ್ಕೋಬೇಕು ಅಂದರೆ ನಮ್ಮ WhatsApp group link ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಲಿಂಕ್ ಅನ್ನು ಕ್ಲಿಕ್ ಮಾಡಿ WhatsApp ಗ್ರೂಪ್ಗೆ ಜಾಯ್ನ್ ಆಗಿ. ನಮ್ಮ ಒಂದು ವೆಬ್ಸೈಟ್ನಲ್ಲಿ ಬಂದ್ಬಿಟ್ಟು ಆರ್ಟಿಕಲ್ ರೂಪದಲ್ಲಿ ನಾವು ಈ ಒಂದು ಸರ್ಕಾರದ ಮಾಹಿತಿಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀವಿ. ವೆಬ್ಸೈಟ್ ಕೂಡ ನೀವು ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮಾಹಿತಿ ಹೊರಡೆ ಹೋಗೋಣ. ಸ್ನೇಹಿತರೆ, ರಾಜ್ಯ ಸರ್ಕಾರವು ಬಂದ್ಬಿಟ್ಟು ಗೃಹಲಕ್ಷ್ಮಿ ಅಂತ ಒಂದು ಸ್ಕೀಮ್ನ ತಂದಿತ್ತು. ಇದುವರೆಗೂ 15 ಕಂತುಗಳ ಹಣವನ್ನು ಹಾಕೊಟ್ಟಿದ್ದಾರೆ. ಆದರೆ ಈಗ 16 ಮತ್ತು 17ನೇ ಕಂತಿನ ಹಣ ಬಂದ್ಬಿಟ್ಟು ಬಾಕಿ ಇದೆ. ಇದು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಹಾಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು. ಜನವರಿ 14ನೇ ತಾರೀಕಿಂದ 16 ಒಳಗಡೆ ಬಂದ್ಬಿಟ್ಟು ಎಲ್ಲರ ಖಾತೆಗೂ ಬಂದ್ಬಿಟ್ಟು 16 ಮತ್ತು 17ನೇ ಕಂತಿನ ಹಣ ಬಂದ್ಬಿಟ್ಟು ಹಾಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಬಂದ್ಬಿಟ್ಟು ಜನವರಿ 31ರ ಒಳಗೆ ಬಂದ್ಬಿಟ್ಟು ನಾವು ಮತ್ತೆ 2,000-2,000 ರೂಪಾಯಿನ ಎಲ್ಲರಿಗೂ ಹಾಕೊಡ್ತೀವಿ ಅಂತ ಮತ್ತೆ ಡೇಟ್ನ ಚೇಂಜ್ ಮಾಡಿದ್ದಾರೆ. ನಾವು ಈಗಾಗಲೇ ಬಂದ್ಬಿಟ್ಟು ಅಕೌಂಟ್ಗೆ ಹಾಕ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಇದುವರೆಗೂ ಕೆಲವೊಂದು ಡಿಸ್ಟಿಕ್ಗಳಿಗೆ ನಾವು ಅಮೌಂಟ್ನ ಹಾಕ್ಕೊಟ್ಟಿದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಸುಳ್ಳು ಅಂತ ಗೊತ್ತಿಲ್ಲ. ಯಾವ್ಯಾವ ಜಿಲ್ಲೆಗೆಲ್ಲ ಬಂದ್ಬಿಟ್ಟು 2,000 ರೂಪಾಯಿ ಬಂದಿದೆ ಈ ಒಂದು 16ನೇ ಕಂತಿನ ಹಣ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಗೊತ್ತಾಗುತ್ತೆ. ಸರ್ಕಾರದವರು ಬಂದ್ಬಿಟ್ಟು ಸ್ವಲ್ಪ ಜಿಲ್ಲೆಗಳಿಗೆ ಹಾಕ್ಕೊಟ್ಟಿದ್ವಿ ಅಂತ ಹೇಳ್ತಾ ಇದ್ದಾರೆ. ಇದು ಹಾಕಿದಾರಾ ಇಲ್ವಾ ಅಂತ ನಿಜವಾಗ್ಲೂ ನಮಗೂ ಗೊತ್ತಿಲ್ಲ. ಓಕೆ, ಇದೇ ಥರ ಹೊಸ ಅಪ್ಡೇಟ್ ಏನಾದರೂ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣ. Thank you friends.